Welcome to my channel. Today special ಉದ್ದಿನ ಹಿಟ್ಟು. ಬೇಕಾದ ಪದಾರ್ಥಗಳು: ಉದ್ದಿನ ಹಿಟ್ಟಿಗೆ ಅರ್ಧ ಕೆಜಿ ಡಿಪೋ ಅಕ್ಕಿ, ಅರ್ಧ ಕೆಜಿ ಗೋಧಿ, ಅರ್ಧ ಕೆಜಿ ಕರಿ ಉದ್ದು, 100 ಗ್ರಾಂ ಮೆಂತ್ಯ ಕಾಳು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಲ್ಲಿನಲ್ಲಿ ರುಬ್ಬಿಸಿರುತ್ತೇವೆ, ನೋಡಬಹುದು. ಉದ್ದಿನ ಹಿಟ್ಟನ್ನು ಮಾಡಲು ಉದ್ದಿನ ಹಿಟ್ಟು, ಬೆಲ್ಲ, ಏಲಕ್ಕಿ ಪುಡಿ, ಕೊಬ್ಬರಿ. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಈ ಲೋಟದ ಅಳತೆಯಲ್ಲಿ ಒಂದು ಕಾಲಿನಷ್ಟು ನೀರು, ಅರ್ಧ ಲೋಟದಷ್ಟು ಬೆಲ್ಲ. ಸ್ವೀಟ್ ಬೇಕು ಅನ್ನೋರು ಅರ್ಧ ಲೋಟದಷ್ಟು ಬೆಲ್ಲವನ್ನು ಹಾಕಿಕೊಳ್ಳಿ. ಸ್ವೀಟ್ ಕಮ್ಮಿ ತಿನ್ನುವವರು ಕಾಲು ಲೋಟದಷ್ಟು ಬೆಲ್ಲವನ್ನು ಹಾಕಿಕೊಂಡರೆ ಸಾಕು. ಚೆನ್ನಾಗಿ ಕುದಿಯಲು ಬಿಡೋಣ 2 ನಿಮಿಷ. ಬೆಲ್ಲ ಕರಗಿದ ಮೇಲೆ ಶೋಧಿಸಿಕೊಳ್ಳೋಣ, ಏಕೆಂದರೆ ಕಲ್ಲು ಕಸ ಇರುತ್ತದೆ ಎಂದು. ಈ ರೀತಿ ಶೋಧಿಸಿದ ನಂತರ ಮತ್ತೆ ಅದೇ ಪಾತ್ರೆಗೆ ಹಾಕಿಕೊಳ್ಳೋಣ. ಒಂದು ಬಟ್ಟಲು ಕೊಬ್ಬರಿ ತುರಿ, ಅಂದರೆ ಅರ್ಧ ಲೋಟದಷ್ಟು, ಒಂದು ಲೋಟದ ಅಳತೆಯಷ್ಟು ಉದ್ದಿನ ಹಿಟ್ಟನ್ನು ಸೇರಿಸುತ್ತಿದ್ದೇನೆ. ಕಾಲು ಚಮಚದಷ್ಟು ಏಲಕ್ಕಿ ಪುಡಿ. 1 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಯಲು ಬಿಡಿ. 1 ನಿಮಿಷಗಳ ನಂತರ ಮುದ್ದೆ ಮಾಡುವ ರೀತಿಯಲ್ಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಾವು ಮುದ್ದೆ ಹೇಗೆ ಮಾಡುತ್ತೀವೋ ಅದೇ ರೀತಿ ಚೆನ್ನಾಗಿ ಜಡಿದುಕೊಳ್ಳಬೇಕು. ಇದನ್ನು ಹೆಚ್ಚು ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಮಾಡಿಕೊಡುತ್ತಾರೆ.
ಸೊಂಟ ನೋವಿಗೆ ತುಂಬ ಒಳ್ಳೆಯದು. ವಾರದಲ್ಲಿ ಒಂದು ದಿನ ಮಕ್ಕಳಿಗೆ ಮಾಡಿಕೊಟ್ಟರೆ ತುಂಬ ಒಳ್ಳೆಯದು. ಎಲ್ಲರೂ ಸಹ ತಿನ್ನಬಹುದು. ಈ ಹಿಟ್ಟನ್ನು ಬೀಸಿಟ್ಟುಕೊಂಡರೆ ಒಂದು ತಿಂಗಳು ಹಾಳಾಗುವುದಿಲ್ಲ. ನೋಡಿ, ಈ ಹದಕ್ಕೆ ಬಂದಿದೆ. ಇದನ್ನು ಒಂದು ನಿಮಿಷ ಮಧ್ಯಮ ಹುರಿಯಲ್ಲಿ ಪ್ಲೇಟನ್ನು ಮುಚ್ಚಿ ಬೇಯಿಸಿಕೊಳ್ಳಬೇಕು. ಈ ಹಿಟ್ಟಿನಿಂದ ರೊಟ್ಟಿಯನ್ನು ಸಹ ಮಾಡಬಹುದು. ನಾನಿಲ್ಲಿ ಉದ್ದಿನ ಹಿಟ್ಟನ್ನು ಮಾಡಿದ್ದೇನೆ. ಒಂದು ನಿಮಿಷಗಳ ನಂತರ ಈ ರೀತಿ ಮುದ್ದೆ ಕಟ್ಟುವ ರೀತಿ ಮುದ್ದೆಯನ್ನು ಕಟ್ಟಿಕೊಳ್ಳಬೇಕು. ಇದನ್ನು ತುಪ್ಪದಿಂದ ತಿನ್ನಬೇಕು. ಈ ರೀತಿ ಮುದ್ದೆ ಆದ ಮೇಲೆ ಒಂದು ಸ್ಪೂನ್ ತುಪ್ಪದ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತದೆ. ಸವಿಯಲು ಸಿದ್ಧವಾಗಿದೆ ಉದ್ದಿನ ಮುದ್ದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.